ಈ ಮದುವೆ ಬಗ್ಗೆ ನಿಮಗೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಮದುವೆ ಲೇಟ್ ಆಗೋದ್ರ ಬಗ್ಗೆ.
ಈ ದೋಷಗಳನ್ನು ನಾನು ಪರಿಹಾರ ಮಾಡ್ಕೊಂಡಿದ್ದೀನಿ, ಪೂಜೆಗಳನ್ನ ಮಾಡ್ಕೊಂಡಿದ್ದೀನಿ, ನಾಗರ ಪ್ರತಿಷ್ಠಾಪನೆ ಮಾಡಿಸಿದ್ದೀನಿ, ಅಭಿಷೇಕ ಮಾಡಿಸಿದ್ದೀನಿ, ಎಲ್ಲ ಮಾಡಿದ್ರೂ ಕೂಡ ನನಗೆ ಮದುವೆ ಸೆಟ್ ಆಗ್ತಾ ಇಲ್ಲ ಅನ್ನೋರು, ನಿನಗೆ ಆಗಲ್ಲ ಬಿಡು, ನಿನಗೆ ವಯಸ್ಸಾಯಿತು ಬಿಡು, ನಿನಗೆ ಸಿಗಲ್ಲ, ಈ ಥರ ಮಾತುಗಳನ್ನ ಫಸ್ಟ್ ನಿಲ್ಲಿಸಿ, ನೆಗೆಟಿವ್ ಮಾತುಗಳನ್ನ ಬಿಟ್ಬಿಡಿ.
ಹ್ಞೂ ಅಂದರೆ ನಮ್ಮ ಸುಪ್ತ ಮನಸ್ಸಿನಲ್ಲಿ ನಾನು ಹಿಂಗೆ ಅಂದ್ಕೊಂಡದ್ದು ಹೀಗಾದ್ರೆ ಚೆನ್ನಾಗಿರುತ್ತಲ್ಲ ಅಂತಂದರೆ ಅದು ಒಂದಷ್ಟು ದಿನಗಳು ಬಿಟ್ಟು ಹಾಗೇ ಆಗುತ್ತೆ.
ಖಂಡಿತವಾಗ್ಲು
ಬಟ್ ಜಾತಕ ಎಲ್ಲ ಸರಿಯಾಗಿದೆ ಅಂತ ಮದುವೆ ಆಗಿರ್ತಾರೆ, ಆಮೇಲೆ ಮತ್ತೆ ಸ್ವಂತ ತಮ್ಮ ಸಮಸ್ಯೆ ಆಗುತ್ತೆ, ಅವ್ರದ್ದೇ ಡಿವೋರ್ಸ್ ಆಗುತ್ತೆ, ಅವರೇ ಜಗಳ ಆಡ್ತಿರ್ತಾರೆ, ಅವರೇ ಕಿತ್ತಾಡ್ತಿರ್ತಾರೆ. ಯಾಕೆ ಹೀಗಾಗುತ್ತೆ?
ಈ ಸಾಲಾವಳಿ ಬರಲಿಲ್ಲ ಅಂದರೆ ಮಾಡೋಕ್ಕೆ ಹೋಗಬಾರ್ದು. ಅದರಲ್ಲಿ ಹದಿನೆಂಟು ಗಣಕೂಟಕ್ಕಿಂತ ಕಡಿಮೆ ಬಂದಾಗ ಮಾಡಿದ್ರೆ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ನಮ್ಮೊಂದಿಗಿದ್ದಾರೆ reiki ಮಾಸ್ಟರ್ ಮತ್ತು ಜ್ಯೋತಿಷ್ಶಾಸ್ತ್ರ ಮತ್ತು ಸಂಖ್ಯಾಶಾಸ್ತ್ರದಲ್ಲಿ ಪರಿಣತಿ ಪಡೆದಿರುವಂಥ ತುಮಕೂರಿನ Divine Vedic Healing ಸೆಂಟರ್ನ ಮುಖ್ಯಸ್ಥೆ ಆಗಿರುವಂಥ madhushree aadesh ಅವರು ನಮ್ಮೊಂದಿಗಿದ್ದಾರೆ. Madam, welcome to the show. ನಮಸ್ತೆ.
ನಮಸ್ತೆ.
ಕಳೆದ ಸಂಚಿಕೆಯಲ್ಲಿ ನಾವು ಬೇರೆ ಬೇರೆ ವಿಚಾರಗಳ ಬಗ್ಗೆ ಮಾತಾಡಿದ್ವಿ. ಇವತ್ತು ನಾನು ಈ ಮದುವೆ ಬಗ್ಗೆ ನಿಮಗೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಮದುವೆ ಲೇಟ್ ಆಗೋದ್ರ ಬಗ್ಗೆ ತುಂಬ ಜನರಿಗೆ ಅದು ಒಂದು ನನಗದು ಸಮಸ್ಯೆ ಅನಿಸಲ್ಲ, ಬಟ್ ತುಂಬ ಜನರಿಗೆ ಸಮಸ್ಯೆ ಆಗುತ್ತೆ. ಸಮಸ್ಯೆ ಯಾಕೆ ನಮಗೆ ಅನ್ಸಲ್ಲ ಅಂದರೆ ಕರೆಕ್ಟ್ ಟೈಮಿಗೆ ಮದುವೆ ಆಯ್ತು ಹೆಚ್ಚು ಕಡಿಮೆ ಅಂತ ಅನ್ಸುತ್ತೆ, ಹಿಂಗೆ ನಮಗೆ ಸಮಸ್ಯೆ ಅನ್ಸಲ್ಲ. ಬಟ್ ಎಷ್ಟೋ ಜನರಿಗೆ ಎಲ್ಲವೂ ಸರಿ ಇದ್ದು ಲೇಟ್ ಆಗುತ್ತೆ ಅಂತಂದಾಗ ಅವರು ಬಹುಶಃ ಅಂದರೆ ಈಗ ಬೇರೆ ನಿಮಗೆ ಸೈಕಾಲಜಿಕಲ್ ರೀಸನ್ಸ್ ಇದೆ ಅಥವಾ ನಿಮಗೆ ಫಿಸಿಯಾಲಜಿಕಲ್ ರೀಸನ್ಸ್ ಇದೆ ಅಥವಾ ಬೇರೆ ಆರ್ಥಿಕ ಸಮಸ್ಯೆ ಇದೆ ಇದ್ದಾಗ ಲೇಟ್ ಆಗೋದು ಬೇರೆ. ಬಟ್ ಎಲ್ಲವೂ ಸರಿ ಇದ್ದಾಗೂ ಕೂಡ ಲೇಟ್ ಆಗುತ್ತೆ ಅಂದರೆ ಕೆಲವೊಬ್ಬರು ಏನು ಮಾಡ್ತಾರೆ, ಅವಾಗ ದೇವರ ಮೊರೆ ಹೋಗ್ತಾರೆ ಅಲ್ವಾ. ದೇವರು ಯಾಕೆಂದರೆ ಎಲ್ಲ ಸರಿ ಇದೆ ಆದರೂ ನಂಗೆ ಹುಡುಗಿ ಸಿಗ್ತಾ ಇಲ್ಲ ಅಥವಾ ಹುಡುಗ ಸಿಗ್ತಾ ಇಲ್ಲ ಅಂತಂದಾಗ, ಸೊ ಅಲ್ಲಿ ಆ ಒಂದು ಟೈಮಲ್ಲಿ ನೀವು ಅಂದರೆ reiki ಮಾಸ್ಟರ್ ಆಗಿ ಆಗಿದ್ದುಕೊಂಡು ಹೇಗೆ ಹೆಲ್ಪ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ?
reiki ಬಗ್ಗೆ ಈಗ ರೇಖಿಯ ಮೂಲಕ ಹೇಳಬೇಕು ಅಂತಂದರೆ ಈ ವಿಚಾರದಲ್ಲಿ, ಮದುವೆಯ ವಿಚಾರದಲ್ಲಿ ನಿಮ್ಮ ಚಕ್ರಗಳು, ನಾನು ಹೇಳ್ದಂಗೆ ಸಪ್ತ ಚಕ್ರಗಳು ಸರಿಯಾಗಿದ್ದಾಗ ಮನುಷ್ಯನ ಜೀವನ ಎಲ್ಲ ರೀತಿಯಲ್ಲೂ ಸರಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಒಂದು ಚಕ್ರ ಕೂಡ ಬ್ಲಾಕ್ ಆದಾಗ ಈ ಥರ ಸಮಸ್ಯೆಗಳಾಗುತ್ತೆ.
ಓಕೆ
ಮದುವೆ ವಿಚಾರಕ್ಕೆ ಬಂದಾಗ ಸ್ವಾಧಿಷ್ಠಾನ ಚಕ್ರ ಇರ್ಬೋದು, ಮಣಿಪುರ ಚಕ್ರ ಇರ್ಬೋದು, ಅನಾಹತ ಚಕ್ರ ಇರ್ಬೋದು, ಇವೆಲ್ಲ ಬ್ಲಾಕ್ ಆದಂಥ ಸಂದರ್ಭದಲ್ಲಿ ಇವೆಲ್ಲ ಸಮಸ್ಯೆ ಬರುತ್ತೆ.
ಓಕೆ
ಚಕ್ರಗಳು ಯಾಕೆ ಬ್ಲಾಕ್ ಆಗುತ್ತೆ ಅಂದರೆ ಕರ್ಮಗಳು.
ಹ್ಞೂ
ಇನ್ನು ನಮ್ಮ ಜ್ಯೋತಿಷ್ಯ ಶಾಸ್ತ್ರಕ್ಕೆ ತಗೊಂಡಾಗ ಈ ಜಾತಕದಲ್ಲಿನ ಜನ್ಮಕುಂಡಲಿಯಲ್ಲಿ ದೋಷಗಳಿರುತ್ತೆ. ದೋಷಗಳಂದ್ರೇನು? ಕರ್ಮಗಳ ಪರಿವರ್ತನೆಯಾಗಿ ದೋಷಗಳಾಗಿರುತ್ತೆ.
ಹ್ಞೂ
ಸೊ ಜನ್ಮ ಕುಂಡಲಿಯಲ್ಲಿ ಈ ದೋಷಗಳುಂಟಾದಾಗ ನಾವು ಹೇಳ್ತೀವಿ ಸರ್ಪದೋಷ, ಕಾಳ ಸರ್ಪದೋಷ, ಕುಜದೋಷ, ರಾಹು ದೋಷ, ಕೆಲವಷ್ಟು ದೋಷಗಳಿಂದ ಡಿಲೇ ಆಗ್ತಿರುತ್ತೆ ಮದುವೆ.
ಹ್ಞೂ
ಇದನ್ನೆಲ್ಲ ನಾವು ನಂಬಲೇಬೇಕು. ಯಾಕೆಂದರೆ ಜ್ಯೋತಿಷ್ಯಶಾಸ್ತ್ರ ವೈಜ್ಞಾನಿಕವಾಗೂ ಕೂಡ ಹೌದು. ಯಾಕೆಂದರೆ ಜ್ಯೋತಿಷ್ಯಶಾಸ್ತ್ರದಲ್ಲಿ ನಾವು ಜಾತಕವನ್ನು ನೋಡಿದಾಗ ಲಗ್ನವನ್ನು ನೋಡ್ತೀವಿ.
ಹ್ಞೂ
ಲಗ್ನದಲ್ಲಿ ಆ ಮನುಷ್ಯನಲ್ಲಿ ಯಾವ ಯಾವ ಕಾಯಿಲೆ ಮುಂದೆ ಬರುತ್ತೆ ಅನ್ನೋದು ಮುಂಚಿತವಾಗಿ ನಮಗೆ ಗೊತ್ತಾಗುತ್ತೆ.
ಲಗ್ನ ಅಂದರೆ ಏನು ಆ್ಯಕ್ಚುಲಿ?
ಜನ್ಮದಲ್ಲಿ, ಜನ್ಮ ಜಾತಕದಲ್ಲಿ ನಾವು ಹುಟ್ಟಿದಂಥ ಸಮಯಕ್ಕೆ ಲಗ್ನ ಯಾವ ಒಂದು ಮನೆಯಲ್ಲಿ ಇರುತ್ತೆ ಅದನ್ನು ನಾವು ಲಗ್ನ ಅಂತ ಕರಿತೀವಿ.
ಹ್ಞೂ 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 ಹ್ಞೂ
ಸೊ ಆ ಲಗ್ನದ ವಿಚಾರಕ್ಕೆ ಬಂದಾಗ ನಮಗೆ ಯಾವ ಲಗ್ನ ಇರುತ್ತೆ ಆ ಲಗ್ನದಲ್ಲೇ ಗೊತ್ತಾಗುತ್ತೆ ನಮಗೆ ಏನು ಕಾಯಿಲೆ ಇರುತ್ತೆ, ಚರ್ಮಕ್ಕೆ ಸಂಬಂಧಪಟ್ಟಿದ್ದ, ಹೃದಯಕ್ಕೆ ಸಂಬಂಧಪಟ್ಟಿದ್ದ, ರಕ್ತಕ್ಕೆ ಸಂಬಂಧಪಟ್ಟಿದ್ದ ಅನ್ನೋದು ಅದರಲ್ಲಿ ಆ ಜಾತಕದಲ್ಲಿ ನಮ್ಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ವೈಜ್ಞಾನಿಕವಾಗಿ ಕೂಡ ನೋಡಬಹುದು. ಈ ಜಾತಕದಲ್ಲಿನ ದೋಷಗಳು, ಈ ಕಾಳಸರ್ಪ ದೋಷ, ಈ ಸರ್ಪದೋಷ ಬಹಳಷ್ಟು ಸಮಸ್ಯೆಯನ್ನು ಉಂಟು ಮಾಡುತ್ತೆ. ನಾನು ಈ ಸರ್ಪದೋಷವನ್ನು ಯಾವತ್ತೂ ಇದಾಗಿ ತಗೊಂಡಿಲ್ಲ ಸುಲಭವಾಗಿ, ಯಾಕೆಂದರೆ ನಾನು ಕಣ್ಣಾರೆ ನೋಡ್ಬಿಟ್ಟಿದ್ದೀನಿ ಸರ್ಪದೋಷವನ್ನು.
ಹ್ಞೂ ಹ್ಞೂ
ಇದು ಪ್ರತಿಯೊಂದರಲ್ಲೂ ಸಮಸ್ಯೆ ಮಾಡುತ್ತೆ ಸರ್ಪದೋಷ.
ಓಕೆ
ಜೀವನದಲ್ಲಿ ಹಂತ ಹಂತವಾಗಿ ವಿದ್ಯಾಭ್ಯಾಸದಿಂದ ಹಿಡಿದು, ಕೆಲಸದಿಂದ ಹಿಡಿದು, ಮ ಮದುವೆ, ಜೀವನದ, ಸಂತಾನ ಪ್ರತಿಯೊಂದಕ್ಕೂ ಸಮಸ್ಯೆ ಮಾಡುವಂಥದ್ದು ಸರ್ಪದೋಷ.
ಓಕೆ ಏನಿದೆ ಸರ್ಪದೋಷ ಅಂತಂದರೆ?
ಸರ್ಪದೋಷ ಅಂತಂದರೆ ಜಾತಕದಲ್ಲಿ ಬರುತ್ತೆ. ಈಗ ವಂಶ ಪಾರಂಪರೆಯಾಗಿ ಬಂದಿರ್ಬೋದು, ಅಥವಾ ಓದು ಜನ್ಮದಿಂದ ಬಂದಿರ್ಬೋದು, ಕೆಲವಷ್ಟು ಕರ್ಮದಿಂದ ಬಂದಿರ್ಬೋದು, ಬಂದಿರುತ್ತೆ.
ಹ್ಞೂ ಯಾಕೆ ಯಾಕೆ ಬ ಯಾಕೆ ಬಂದಿರುತ್ತೆ ಅದು?
ನೀವು ಏನೋ ಒಂದು ತೊಂದರೆ ಮಾಡಿರ್ತೀರ, ಸರ್ಪ ಸಂತತಿಗೆ ತೊಂದರೆ ಮಾಡಿರ್ತೀರ, ನಿಮ್ಮ ವಂಶದವ್ರು ಮಾಡಿರ್ತಾರೆ.
ಹ್ಞೂ
ಈ ಒಂದು ಕರ್ಮಗಳೇ ಈ ದೋಷಗಳಾಗಿ ಬಂದಿರುವಂಥದ್ದು ಜಾತಕದಲ್ಲಿ. ಈ ದೋಷಗಳನ್ನು ಒಂದು ಸ ಕರೆಕ್ಟಾಗಿ ನೀವು ದೋಷ ಪರಿಹಾರ ಮಾಡಿಕೊಳ್ಳಿಲ್ಲ ಅಂತಂದರೆ ಇವೆಲ್ಲ ಸಮಸ್ಯೆಗಳು ಉಂಟಾಗುತ್ತೆ.
ಹ್ಞೂ ಹ್ಞೂ
ಆಯಿತು, ನಾವೆಲ್ಲ ದೋಷ ಪರಿಹಾರ ಮಾಡಿಕೊಂಡ್ರೂ ಕೂಡ ನಮಗೆ ಮದುವೆ ಆಗ್ತಾ ಇಲ್ಲ ಅನ್ನೋರು ನೀವು ರೇಖೆಯಲ್ಲಿ ಇದರ ಬಗ್ಗೆ ನಿಮಗೆ ರಿಸಲ್ಟ್ ಸಿಗುತ್ತೆ. ನಿಮ್ಮ ಚಕ್ರಗಳನ್ನ ನಾವು ಬ್ಲಾಕೇಜಸ್ನ ತೆಗೆದು ಆ್ಯಕ್ಟಿವ್ ಮಾಡುವಂಥ ಸಂದರ್ಭದಲ್ಲಿ ನಿಮಗಿರುವಂಥ ಸಮಸ್ಯೆಗಳ ನಿವಾರಣೆ ಆಗುತ್ತೆ.
ಹ್ಞೂ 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 ಹ್ಞೂ
ಸರಿನಾ? ಈ ದೋಷಗಳನ್ನು ನಾನು ಪರಿಹಾರ ಮಾಡ್ಕೊಂಡಿದ್ದೀನಿ, ಪೂಜೆಗಳನ್ನ ಮಾಡ್ಕೊಂಡಿದ್ದೀನಿ, ನಾಗರ ಪ್ರತಿಷ್ಠಾಪನೆ ಮಾಡಿಸಿದ್ದೀನಿ, ಅಭಿಷೇಕ ಮಾಡಿಸಿದ್ದೀನಿ, ಎಲ್ಲ ಮಾಡಿದ್ರೂ ಕೂಡ ನನಗೆ ಮದುವೆ ಸೆಟ್ ಆಗ್ತಾ ಇಲ್ಲ ಅನ್ನೋರು ರೇಖೆಯಲ್ಲಿ ನೀವು ಇಷ್ಟಾರ್ಥವನ್ನು ಸಿದ್ಧಿಯನ್ನು ಮಾಡ್ಕೋಬೋದು. ನಾನು ಆಗಲೇ ಹೇಳ್ದಂಗೆ ರಾಜಕ್ರಿಯ reiki, ರಾಜಕ್ರಿಯ ರೇಖೆಯಲ್ಲಿ ಈ ಒಂದು ಇಪ್ಪತ್ತೊಂದು ದಿನದ ಹೀಲಿಂಗ್ನ ನಾವು ತಗೋತೀವಿ.
ಹ್ಞೂ
ಆ ಒಂದು ಹೀಲಿಂಗ್ ಅಂತ ಸಂದರ್ಭದಲ್ಲಿ ನಿಮ್ಮ ಮೂಲಾಧಾರ ಚಕ್ರ, ಮಣಿಪುರ ಚಕ್ರವನ್ನು ಆಕ್ಟಿವೇಶನ್ ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡ್ತೀವಿ. ಈ ಇಷ್ಟಾರ್ಥಗಳ ಸಿದ್ಧಿಯಲ್ಲಿ ನೀವು ಯಾವ ರೀತಿ ನನಗೆ ಗಂಡು ಬೇಕು, ಯಾವ ರೀತಿ ಹೆಣ್ಣು ಬೇಕು, ಯಾವ ರೀತಿ ಇರಬೇಕು, ಆ ಎಲ್ಲವನ್ನೂ ನೀವು ನೀವು ಒಂದು ಅಫರ್ಮೇಷನ್ಸ್ ಮಾಡ್ಬೋದು.
ಹ್ಞೂ ಹ್ಞೂ
ಅದು ಹಾಗೆ ಕೂಡ ಆಗುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ, ಭರವಸೆ ಕೊಡ್ತೀನಿ.
ಓಕೆ ಹ್ಞೂ ಹ್ಞೂ ಹ್ಞೂ
ನಮ್ಮ ರೇಖೆಯಲ್ಲಿ ಪ್ರತಿಯೊಂದಕ್ಕೂ ಕೂಡ ಈ ಏನು ಈ ಮದುವೆ ವಿಚಾರ ಪ್ರತಿಯೊಂದಕ್ಕೂ ಕೂಡ ಇಷ್ಟಾರ್ಥ ಸಿದ್ಧಿಯನ್ನು ಮಾಡ್ಕೋಬೋದು ನೀವು ರಾಜಕ್ರಿಯ ರೇಖೆಯಲ್ಲಿ.
ಓಕೆ.
ಹ್ಞೂ
ಸರಿನಾ? ಮದುವೆ ವಿಚಾರಕ್ಕೆ ಬಂದಾಗ ತುಂಬಾ ಡಿಪ್ರೆಸ್ ಆಗ್ಬಿಟ್ಟಿರ್ತಾರೆ, ವಯಸ್ಸಾಯಿತು ಮದುವೆ ಆಗ್ತಿಲ್ಲ, ಮತ್ತು ಮನೆಯಲ್ಲೂ ಕೂಡ ನೆಗೆಟಿವ್ ಮಾತುಗಳು ಜಾಸ್ತಿ, ನಿನಗೆ ಆಗಲ್ಲ ಬಿಡು, ನಿನಗೆ ವಯಸ್ಸಾಯಿತು ಬಿಡು, ನಿನಗೆ ಸಿಗಲ್ಲ, ಈ ಥರ ಮಾತುಗಳನ್ನ ಫಸ್ಟು ನಿಲ್ಲಿಸಿ,
ಹ್ಞೂ
ನೆಗೆಟಿವ್ ಮಾತುಗಳನ್ನ ಬಿಟ್ಬಿಡಿ. ಆಗುತ್ತೆ, ಮದುವೆ ಆಗುತ್ತೆ, ಒಳ್ಳೆ ಮನೆತನ ಸಿಗುತ್ತೆ, ಒಳ್ಳೆ ಹುಡುಗಿ ಸಿಗುತ್ತೆ, ಈ ಸಮಯ ಸ್ವಲ್ಪ ಸರಿ ಇಲ್ಲ, ಈ ರೀತಿಯಲ್ಲಿ ನೀವು ಮಾತಾಡಬೇಕು, ಪಾಸಿಟಿವ್ ಆಗಿರಬೇಕು.
ಹ್ಞೂ ಹ್ಞೂ ಹ್ಞೂ
ಮದುವೆ ಆಗ್ದಲೇ ಇರೋರು ಕೂಡ ಪ್ರತಿದಿನ ನೀವು ಪ್ರತಿಯೊಬ್ಬರಲ್ಲೂ ಒಂದು ದಿವ್ಯ ಶಕ್ತಿ ಇರುತ್ತೆ, ಅದನ್ನು ಉಪಯೋಗ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಯೂನಿವರ್ಸ್ ಕನೆಕ್ಟ್ ಆಗಿರ್ತೀರ. ಪ್ರತಿದಿನ ಬೆಳಗ್ಗೆ ಎದ್ದಾಗ ನೀವು ಬೆಳಗ್ಗೆ ಫಸ್ಟ್ ಬೇಗ ಎದ್ದೇಳೋದನ್ನು ಪ್ರತಿಯೊಬ್ಬರು ಕಲಿಬೇಕು.
ಹ್ಞೂ ಹ್ಞೂ
ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಐದೂವರೆಯಿಂದ ಒಳಗಡೆ ನೀವು ಮಾಡಿದಂತಹ ಅಫರ್ಮೇಷನ್ಸ್ ಏನಿರುತ್ತೆ, ಧ್ಯಾನ ಏನಿರುತ್ತೆ, ಅದಕ್ಕೆ ಪ್ರತಿಫಲ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ನೀವು ಪ್ರತಿದಿನ ನಿಮ್ಮ ಇಷ್ಟಾರ್ಥಗಳನ್ನ ನೀವು ಯೂನಿವರ್ಸ್ಗೆ ಕೇಳ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಬ್ರಹ್ಮಾಂಡಕ್ಕೆ ನಾವು ಏನು ಮೆಸೇಜ್ ಕೊಡ್ತೀವಿ ಖಂಡಿತವಾಗ್ಲೂ ಅದು ಸ್ವೀಕರಿಸುತ್ತೆ.
ಓಕೆ.
ಸರಿನಾ? ಇದನ್ನು ನೀವು ಮಾಡ್ಕೋಬೋದು. ಜನರಲ್ ಆಗಿ ಹೇಳಬೇಕು ಅಂತಂದರೆ ಸಣ್ಣ ಸಣ್ಣ ಪರಿಹಾರಗಳನ್ನ ಕೂಡ ಮಾಡಿದಾಗ ಆ ಸಣ್ಣ ಪರಿಹಾರನೇ ನಮಗೆ ಪ್ರತಿಫಲ ಕೊಡುತ್ತೆ.
ಹ್ಞೂ ಹ್ಞೂ
ನಮಗೆ ಕುಜ ದೋಷ ಇದೆ, ಸರ್ಪದೋಷ ಇದೆ, ಇಲ್ಲ ಕಾಳಸರ್ಪ ದೋಷ ಇದೆ, ಕೇತು ದೋಷ ಇದೆ, ರಾಹು ದೋಷ ಇದೆ, ನನ್ಗಾಗ್ತಾ ಇಲ್ಲ ಮದುವೆ ಅನ್ನೋಂಥ ಸಂದರ್ಭದಲ್ಲಿ ಸುಬ್ರಹ್ಮಣ್ಯನನ್ನು ಆರಾಧನೆ ಮಾಡಿ.
ಹ್ಞೂ
ನಿಮ್ಮ ಹತ್ತಿರದಲ್ಲಿ ಯಾವುದೇ ನಾಗ ದೇವರಿಗೆ ಸಂಬಂಧಪಟ್ಟ, ನಾಗದೇವತೆಗೆ ಸಂಬಂಧಪಟ್ಟ ದೇವಸ್ಥಾನ ಇದ್ದರೆ ಅಥವಾ ಸುಬ್ರಹ್ಮಣ್ಯನ ದೇವಸ್ಥಾನ ಇದ್ದರೆ ಒಂಬತ್ತು ಮಂಗಳವಾರ ಸಂಕಲ್ಪ ಮಾಡಿಕೊಂಡು ಹೋಗಿ ದೇವರ ದರ್ಶನ ಮಾಡಿ.
ಹ್ಞೂ
ಒಂಬತ್ತನೇ ಮಂಗಳವಾರ ಬೆಳ್ಳಿ ನಾಗಪ್ಪ ಗ್ರಂಥಿಗೆ ಅಂಗಡಿಯಲ್ಲೂ ಸಿಗುತ್ತೆ, ಇಲ್ಲ ಜ್ಯುವೆಲರಿ ಶಾಪಲ್ಲಾದರೂ ಸಿಗುತ್ತೆ.
ಹ್ಞೂ
ಬೆಳ್ಳಿ ನಾಗಪ್ಪ, ತೊಗರಿ ಬೇಳೆ, ಕೆಂಪು ವಸ್ತ್ರ ಇವನ್ನೆಲ್ಲ ಒಟ್ಟಿಗೆ ಸೇರಿಸಿ ಸಂಕಲ್ಪ ಮಾಡಿ ಸುಬ್ರಹ್ಮಣ್ಯ ಸ್ವಾಮಿಗೆ ಕೊಡಿ. ನಿಮ್ಮ ದೋಷಗಳೆಲ್ಲ ಪರಿಹಾರ ಆಗಿದೆ ಅಂತ ಹೇಳಿ ಸಂಕಲ್ಪ ಮಾಡಿ ಕೊಡಿ. ಯಾಕಾಗಲ್ಲ? ಆಗುತ್ತೆ, ಮಾಡಿ. ಅದು ಸಣ್ಣ ಪರಿಹಾರ ಇರ್ಬೋದು, ಅದರಲ್ಲಿ ಪ್ರತಿಫಲ ಇದೆ.
ಹ್ಞೂ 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 ಹ್ಞೂ
ಕೆಲವೊಂದು ಪೂಜೆಗಳನ್ನ ಮಾಡೋದ್ರಿಂದ ಪ್ರತಿಫಲ ಇದೆ.
ಹ್ಞೂ ಹ್ಞೂ ಓಕೆ.
ನೀವು ಮಾಡ್ಕೊಳ್ಳಿ. ಕುಜದೋಷ, ಸರ್ಪದೋಷ, ಕೇತುದೋಷ, ರಾಹುದೋಷ, ಯಾವುದೇ ದೋಷ ಇರಲಿ, ನೀವು ಮದುವೆ ಆಗ್ತಿಲ್ಲ ಅಂದಾಗ ಸುಬ್ರಹ್ಮಣ್ಯನನ್ನು ಆರಾಧನೆ ಮಾಡಿ, ಇಬ್ರಿಗೂ ಕೂಡ ಅಪ್ಲೈ ಆಗುತ್ತೆ.
ಇದು ಹೆಣ್ಮಕ್ಳು ಮತ್ತು ಗಂಡಸು ಇಬ್ರಿಗೂ ಅಪ್ಲೈ ಆಗುತ್ತೆ.
ಇದೊಂದು ನಾನು ಹೇಳಿದ ಪರಿಹಾರನ ನೀವು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನೀವು ಮೂರು ತಿಂಗಳು ಒಳಗಾಗಿ ಶುಭ ಸುದ್ದಿ ಕೇಳ್ತೀರ.
ಓಕೆ, ನೋಡಿ ಮದುವೆ ಆಗದಿರೋರು ಕೇಳಿ.
<laughs> ಇದು ಸಣ್ಣ ಪರಿಹಾರ, ನನ್ನ ಕಡೆಯಿಂದ ಸಣ್ಣ ಪರಿಹಾರ ಮಾಡ್ಕೊಳ್ಳಿ
ಸೊ ಓಕೆ, ಆಮೇಲೆ ಈ ಅಫರ್ಮೇಷನ್ ಬಗ್ಗೆ ಹೇಳಿದ್ರಲ್ಲ ನೀವು, ಇದು ಈಗ ಇದು ನನ್ನ ನನ್ನ ಲೈಫಲ್ಲಿ ತುಂಬ ಸಲ ನಿಜ ಆಗಿದೆ.
ಖಂಡಿತವಾಗ್ಲೂ.
ಅಂದರೆ ನಮ್ಮ ಸುಪ್ತ ಮನಸ್ಸಿನಲ್ಲಿ ನಾನು ಹಿಂಗೆ ಅಂದ್ಕೊಂಡದ್ದು ಹೀಗಾದರೆ ಚೆನ್ನಾಗಿರುತ್ತಲ್ಲ ಅಂತಂದರೆ ಅದು ಒಂದಷ್ಟು ದಿನಗಳು ಬಿಟ್ಟು ಹಾಗೇ ಆಗುತ್ತೆ.
ಮತ್ತು ಪೂಜೆ ಗೀಜೆ ಏನು ಮಾಡಿಲ್ಲ ನಾನು.
ಖಂಡಿತವಾಗ್ಲು.
<laughs> ನಾನು ಪೂಜೆ ಹರಕೆ ಹೊತ್ತೋದು ಏನು ಮಾಡಿಲ್ಲ, ಸುಮ್ಮನೆ ಅಂದ್ಕೊಂಡಿದ್ದು ಒಂದು ಒಂದು ವೇಗ್ ಐಡಿಯಾ, ಈ ಥರ ಇದ್ರೆ ಬೆಟ್ರ್ ಅಲ್ವಾ, ಹಿಂಗಿದ್ರೆ ಬೆಟ್ರ್ ಅಲ್ವಾ ಅಂತಂದರೆ, ಆಮೇಲೆ ನೋಡಿದರೆ ಅದೇ ಥರ ಆಗಿರುತ್ತೆ. ಅಂದರೆ ನನಗೆ ನೀವು ಹೇಳಿದ್ದದು ಅಂದರೆ ನೀವೇನು ಮೆಸೇಜ್ ಕೊಡ್ತಾ ಇದ್ದೀರಾ ಯೂನಿವರ್ಸಿಗೆ ಅನ್ನೋದು ಭಾಳ ಮುಖ್ಯ.
ಹೌದು, ಪ್ರತಿಯೊಬ್ಬರು ಯೂನಿವರ್ಸ್ ಕನೆಕ್ಟ್ ಆಗಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಾವೇನು ಮೆಸೇಜ್ ಕೊಡ್ತೀವಿ ಅದೇ ರೀತಿ.
ಓಕೆ ಓಕೆ
ಅದಕ್ಕೆ ಒಳ್ಳೆ ಉದ್ದೇಶಗಳನ್ನ ಇಟ್ಕೊಂಡಿರಿ ಮನಸ್ಸಲ್ಲಿ ಅಂತ ಹೇಳೋದು.
ಹ್ಞೂ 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 ಹ್ಞೂ
ಅಂದರೆ ಕೆಟ್ಟದಾಗಿ ಮಾತಾಡೋದು, ಬೇರೆಯವರ ಬಗ್ಗೆ ಮಾತಾಡೋದು, ಕೆಟ್ಟ ಉದ್ದೇಶ ಇಟ್ಕೊಂಡಾಗ ಯೂನಿವರ್ಸ್ಗೆ ಅದೇ ಮೆಸೇಜ್ ಹೋಗ್ತಾ ಇರುತ್ತೆ.
ಹ್ಞೂ ಹ್ಞೂ
ನಾವು ಬೇರೆಯವ್ರ ಬಗ್ಗೆನೇ ಕೇಳಿದಾಗ ಬೇರೆಯವ್ರಿಗೆ ಒಳ್ಳೇದಾಗ್ತಿರುತ್ತೆ, <laughs> ನಮಗೇನೂ ಆಗಲ್ಲ.
ಓಕೆ ಹ್ಞೂ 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 ಓಕೆ.
ನಮ್ಮ ಬಗ್ಗೆ ಕೇಳಬೇಕು
ಸೊ ಅಂದರೆ ಪಾಸಿಟಿವ್ ಆಗಿರೋ ಅನ್ ಅಫರ್ಮೇಷನ್ನ ನೀವು ಬಿಡಬೇಕು, ನೆಗೆಟಿವ್ ಆಗಿರೋದು ನೀವು ಮಾಡಬೇಡಿ ಅಂತ ಹೇಳ್ತಾ ಇದ್ದೀರಿ ನೀವು.
ಖಂಡಿತವಾಗ್ಲು. ಹೌದು, ಮದುವೆ ಆಗ್ದಲೇ ಇರೋರು ನೀವು ಪಾಸಿಟಿವ್ ಆಗಿರಿ, ಮಾನಸಿಕವಾಗಿ ತಗೋಬೇಡಿ ಅದನ್ನು.
ಹ್ಞೂ ಹ್ಞೂ
ಆಗತ್ತೆ ಕೆಲವೊಂದು ಸಮಯ ಸಂದರ್ಭ, ಜಾತಕದಲ್ಲಿನ ದೋಷನೋ ಅಥವಾ ನಿಮ್ಮ ಸುತ್ತ ಇರುವಂಥ ವಾತಾವರಣನೋ ಅಥವಾ ನಿಮ್ಮ ಮೈಂಡ್ಸೆಟ್ಟು ಹಾಗಾಗಿದೆ.
ಹ್ಞೂ ಹ್ಞೂ
ಆದರೆ ಪಾಸಿಟಿವ್ ಆಗಿರಿ, ಪ್ರತಿದಿನ ಅಫರ್ಮೇಷನ್ಸ್ ಮಾಡಿ, ಪೂಜೆಗಳನ್ನು ಮಾಡಿ, ಸುಬ್ರಹ್ಮಣ್ಯನ ಆರಾಧನೆ ಮಾಡಿ.
ಅಂದರೆ ಈ ಈ ಥರದ ವ್ಯಕ್ತಿಗಳಿಗೆ ನೀವೇನು ಹೇಳ್ತಾ ಇದ್ರೆ ಅವ್ರಿಗೆ ಲವ್ ಮ್ಯಾರೇಜ್ ಆದರೂ ಆಗ್ಬೋದು, ಅರೇಂಜ್ ಮ್ಯಾರೇಜ್ ಆದರೂ ಆಗ್ಬೋದಾ?
ಖಂಡಿತವಾಗ್ಲು ಅದು ಜಾತಕ ನೋಡಬೇಕಾಗುತ್ತೆ.
ಹ್ಞೂ ಹ್ಞೂ ಓಕೆ ಹ್ಞೂ
ಪ್ರತಿಯೊಬ್ಬರ ಜಾತಕದಲ್ಲೂ ಪ್ರತಿಯೊಂದು ಬೇರೆ ರೀತಿಯಲ್ಲಿರುತ್ತಲ್ವ, ಅವರ ಜಾತಕಕ್ಕೆ ತಕ್ಕಂಗೆ ಲವ್ ಮ್ಯಾರೇಜ್, ಅರೇಂಜ್ ಮ್ಯಾರೇಜ್ ಖಂಡಿತ ಇರುತ್ತೆ.
ಹ್ಞೂ
ಪ್ರತಿಯೊಂದು ಗೊತ್ತಾಗುತ್ತೆ.
ಹ್ಞೂ
ಒಬ್ಬ ಮನುಷ್ಯ ಹುಟ್ಟಿದಾಗಿಂದ ಅವನು ಸಾಯೋವರೆಗೂ ಏನೇನು ಆಗ್ತಾನೆ ಅನ್ನೋದು ಜಾತಕದಲ್ಲಿರುತ್ತೆ.
ಓಕೆ. ಅಲ್ಲ, ನಾನು ಕೇಳ್ತಾ ಇರೋದು ಈಗ ಮದುವೆ ಆಗದೆ ಇರೋರು ಈ ಥರ ಪೂಜೆ ಮಾಡಿದರೆ ಅವ್ರಿಗೆ ಮದುವೆ
ಅವರ ಇಷ್ಟಾರ್ಥಗಳು ಕೇಳಿಕೊಂಡು ಮಾಡಬೇಕು ಪೂಜೆನ.
ಓಕೆ
ಲವ್ ಮ್ಯಾರೇಜ್ ಆಗಬೇಕಾ ನನಗೆ, ಅರೇಂಜ್ ಮ್ಯಾರೇಜ್ ಆಗಬೇಕಾ, ಈ ಥರ ಅವರ ಇಷ್ಟಾರ್ಥಗಳು ಖಂಡಿತವಾಗ್ಲು.
ಹ್ಞೂ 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 ಈ ಥರ ಹುಡುಗಿ ಸಿಗಬೇಕು, ಈ ಥರ ಹುಡುಗ ಸಿಗಬೇಕು ಅನ್ನೋದು ಕೂಡ ಮಾಡ್ಬೋದು.
ಹೌದು.
ಹ್ಞೂ ಹ್ಞೂ
ಇನ್ನು ಮದುವೆ ವಿಚಾರಕ್ಕೆ ಬಂದಾಗ ಹೆಣ್ಣು ಮಕ್ಕಳ ಒಂದು ನಡೆ ನುಡಿ ನೋಡುವಂಥದ್ದು, ಇದು ಜಾತಕದಲ್ಲಿ ನಾವು ಹೇಗೆ ನೋಡ್ತೀವಿ ಅಂತಂದಾಗ ಸಾಲಾವಳಿಯನ್ನು ಕೇಳ್ತಾನೆ.
ಹ್ಞೂ ಹ್ಞೂ
ಆ ಸಮಯದಲ್ಲಿ ಹೆಣ್ಣಿನ ಒಂದು ಲಗ್ನವನ್ನು ನೋಡ್ತೀವಿ. ಆ ಲಗ್ನದಲ್ಲಿ ಅವರ ಒಂದು ಗುಣಲಕ್ಷಣಗಳು ಗೊತ್ತಾಗುತ್ತೆ. ಸೊ ಆವಾಗ ನಾವು ಹೇಳ್ತೀವಿ, ನೀವು ಆಗ್ಬೋದು, ಒಳ್ಳೆ ಗುಣ, ಒಳ್ಳೆ ರೀತಿಯಲ್ಲಿದೆ, ಲಗ್ನ ತುಂಬ ಚೆನ್ನಾಗಿದೆ, ನೀವು ಮಾಡ್ಕೋಬೋದು ಅಂತ ತಿಳಿಸ್ತೀವಿ.
ಹ್ಞೂ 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 ಓಕೆ. ಸಾಲವಳಿ ಅಂದ್ರೆ ಏನು ಇದು?
ಸಾಲಾವಳಿ ಅಂದರೆ ಒಂದು ಗಂಡು ಹೆಣ್ಣಿನ ಜಾತಕದ ಹೊಂದಾಣಿಕೆ. ಈ ಹೊಂದಾಣಿಕೆ ಮಾಡಿದಾಗ ಜಾತಕದಲ್ಲಿ ಅವರ ಜಾತಕ ಕರೆಕ್ಟಾಗಿ ಬಂದು ಸಾಲಾವಳಿ ಈ ಮೂವತ್ತಾರು ಗಣಕೂಟ ಏನಿರುತ್ತೆ ಆ ಗಣಕೂಟದಲ್ಲಿ ಹದಿನೆಂಟು ಮೇಲ್ಪಟ್ಟು ಗಣಕೂಟ ಬಂದಾಗ ಮಾಡುವಂಥದ್ದು ಮದುವೆನ.
ಹ್ಞೂ ಹ್ಞೂ
ಈ ಸಾಲಾವಳಿ ಬರಲಿಲ್ಲ ಅಂದರೆ ಮಾಡೋಕ್ಕೆ ಹೋಗಬಾರ್ದು. ಅದರಲ್ಲಿ ಹದಿನೆಂಟು ಗಣಕೂಟಕ್ಕಿಂತ ಕಡಿಮೆ ಬಂದಾಗ ಮಾಡಿದ್ರೆ ಗಂಡ ಅಥವಾ ಹೆಂಡತಿ ಯಾರಿಗಾದ್ರೂ ಒಬ್ರಿಗೆ ತೊಂದರೆ ಆಗುವಂಥದ್ದು.
ಬಟ್ ಎಲ್ಲ ಸಾಲಾವಳಿ ಚೆನ್ನಾಗಿ ನೋಡೇ ಮಾಡ್ತಾರೆ ತುಂಬ ಸಲ.
ಹೌದು.
ಆ
ಇನ್ನೊಂದೇನು ಅಂದರೆ ಲವ್ ಮ್ಯಾರೇಜ್ ಇದ್ದಾಗ ಸಾಲಾವಳಿ ನೋಡೋದಿಲ್ಲ. ಅವಾಗ ಏನು ಮಾಡೋದು ಅಂತಂದಾಗ ಆಗ್ಬಿಟ್ಟಿರ್ತೀರ, ಮತ್ತೆ ಸಮಸ್ಯೆ ಆಗ್ತಾನೇ ಇರುತ್ತೆ, ಏನೂ ಒಂದು ಹೊಂದಾಣಿಕೆ ಆಗ್ತಾನೇ ಇಲ್ಲ ಅಂದಾಗ ನೀವು ಪರಿಹಾರನ ಮಾಡ್ಕೋಬೇಕಾಗುತ್ತೆ.
ಹ್ಞೂ ನೋಡಲ್ಲ. ಹ್ಞೂ
ಈ ತಿರುಪತಿ ವೆಂಕಟೇಶ್ವರಂಗಾದರೂ ಆಗ್ಬೋದು ಅಥವಾ ಹತ್ತಿರದಲ್ಲಿ ಯಾವುದಾದ್ರೂ ಆಗ್ಬೋದು, ವೆಂಕಟೇಶ್ವರನ ದೇವಸ್ಥಾನದಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ಮಾಡಿಸಿ ನಿಮ್ಮ ಶಕ್ತಿ ಇದ್ದರೆ, ಇಲ್ಲ ಅಂದರೆ ಭಾಗವಹಿಸಿ.
ಹ್ಞೂ ಹ್ಞೂ ಹ್ಞೂ
ಈ ಥರ ಮಾಡಿದಾಗ, ಅಥವಾ ಗಿರಿಜಾ ಕಲ್ಯಾಣ ಇರ್ಬೋದು, ಶ್ರೀನಿವಾಸ ಕಲ್ಯಾಣೋತ್ಸವ ಇರ್ಬೋದು, ಈ ಥರ ಪೂಜೆಯನ್ನು ಮಾಡಿದಾಗ ಹೊಂದಾಣಿಕೆ ಆಗುವಂಥದ್ದು, ಮುಂದೆ ಯಾವುದೇ ರೀತಿ ಸಮಸ್ಯೆ ಬರ್ದಲೇ ಜೀವನ ಮಾಡ್ಬೋದು.
ಮೇಡಮ್, ಒಂದು ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಜಾತಕದ ಬಗ್ಗೆ ತಾವು ಹೇಳಿದ್ರಿ. ಈಗ ಭಾಳಷ್ಟು ಜನ ನಾನು ಜಾತಕ ನೋಡಿನೇ ಮದುವೆ ಆಗೋದು ನೋಡಿದ್ದೀನಿ. ಈಗ ಬಟ್ ಜಾತಕ ಎಲ್ಲ ಸರಿಯಾಗಿದೆ ಅಂತ ಮದುವೆ ಆಗಿರ್ತಾರೆ, ಆಮೇಲೆ ಮತ್ತೆ ಸ್ವಂತ ಸಮಸ್ಯೆ ಆಗುತ್ತೆ, ಅವ್ರದ್ದೇ ಡಿವೋರ್ಸ್ ಆಗುತ್ತೆ, ಅವರೇ ಜಗಳ ಆಡ್ತಿರ್ತಾರೆ, ಅವರೇ ಕಿತ್ತಾಡ್ತಿರ್ತಾರೆ.
ಹೌದು ಹೌದು.
ಯಾಕೆ ಹೀಗಾಗುತ್ತೆ?
ಅದೇ ಜಾತಕದಲ್ಲಿ ಕೆಲವೊಂದು ದೋಷಗಳು, ಚಕ್ರಗಳನ್ನ ಬ್ಲಾಕೇಜಸ್ಗಳು ಈ ಥರ ಆಗ್ತಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಕಲಿಯುಗದಲ್ಲಿ ಏನು ಅಂತಂದರೆ ಪ್ರತಿಯೊಬ್ಬರಿಗೂ ಒಂದು ಶಕ್ತಿ ಇರಬೇಕಂತೆ.
ಹ್ಞೂ ಹ್ಞೂ
ಪಾಸಿ ಪಾಸಿಟಿವ್ ಥಿಂಕಿಂಗ್ ಒಂದಾದರೆ ಏನಾದರೂ ಒಂದು ಶಕ್ತಿ ಇರಬೇಕು. ಈ reiki ಶಕ್ತಿ ಅಂಥದ್ದು, ಶ್ರೀ ವಿದ್ಯಾಶಕ್ತಿ ಅಂಥದ್ದು, ಮಂತ್ರಶಕ್ತಿ ಅಂಥದ್ದು, ಅಥವಾ ಒಂದು ದೈವ ಶಕ್ತಿ ಅಂಥದ್ದು ಇದ್ರೇ ಜೀವನ ಮಾಡೋಕ್ಕಾಗೋದು.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ
ಇದು ನಿಜ. ಈಗ ಹೇಳ್ತೀವಿ ಅವರು ಎಲ್ಲ ಥರ ಇದ್ದರು, ತುಂಬ ಚೆನ್ನಾಗಿದ್ರು, ಎಲ್ಲ ಇತ್ತು, ಆದರೆ ಹೋಗ್ಬಿಟ್ರು ಅವರು, ಏನೂ ಅನುಭವಿಸ್ಲಿಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಹಿಂಗಾಗುತ್ತೆ?
ಹ್ಞೂ
ಅವ್ರು ಪೂಜೆನೂ ಮಾಡಿರ್ತಾರೆ, ಹೋಮನೂ ಮಾಡಿರ್ತಾರೆ, ಎಲ್ಲ ಮಾಡಿರ್ತಾರೆ.
ಹ್ಞೂ
ಅದಕ್ಕೆ ಹೇಳೋದು, ಈ ಒಂದು ಕಲಿಯುಗದಲ್ಲಿ ನಮಗೆ ಒಂದು ಶಕ್ತಿ ನಮ್ಮ ಜೊತೆಗಿರಬೇಕು.
ಹ್ಞೂ ಹ್ಞೂ
ಪ್ರತಿದಿನ ಅದು ನಮ್ಮನ್ನು ಪ್ರೊಟೆಕ್ಷನ್ ಮಾಡುತ್ತೆ.
ಸೊ ಹಾಗೆ ಶಕ್ತಿ ಅಂತೂ ಖಂಡಿತ ಇರಬೇಕು, ವಿಶೇಷವಾಗಿ ಆತ್ಮಶಕ್ತಿ ಎಲ್ಲದರ ಜೊತೆಗೆ, ಯಾಕೆಂದರೆ ಅದು ನಮ್ಮನ್ನು ಕಾಪಾಡುತ್ತೆ.
ಹೌದು.
reiki ಅಂದರೆ ಅದೇ ಆ್ಯಕ್ಚುಲಿ. ಬಟ್ ಅದರ ಹೊರತಾಗಿ ಕೂಡ ಒಂದಷ್ಟು ವಿಚಾರಗಳನ್ನ ಮದುವೆಗೆ ಸಂಬಂಧಪಟ್ಟಂತೆ ಮಧುಶ್ರೀ ಅವರು ಹೇಳಿದರು. ಇದಕ್ಕೆ ಅಂದರೆ ನಾನು ಹೇಳೋದು ಸೋ ಸೋಷಲ್ ರೀಸನ್ಸು ಮತ್ತು ನಿಮ್ಮ ಫಿನಾನ್ಷಿಯಲ್ ರೀಸನ್ಸು, ಹೆಲ್ತ್ ರೀಸನ್ಸು, ಈ ಥರ ಸುಮಾರು ಕಾರಣಗಳಿರ್ತವೆ. ಆ ಎಲ್ಲ ಕಾರಣಗಳು ಸರಿ ಇದ್ದೂ ಕೂಡ ಮದುವೆ ಆಗದೇ ಇದ್ದಾಗ ಈ ಥರ ಒಂದಷ್ಟು ಪರಿಹಾರಗಳನ್ನ ಮಾಡಬಹುದು ಅನ್ನೋ ಮಾತನ್ನು ಮಧುಶ್ರೀ ಅವರು ಹೇಳಿದರು. ಸೊ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಅಥವಾ ನಿಮಗೆ ಕನ್ಸಲ್ಟೇಷನ್ ಬೇಕಾದರೆ ಅವ್ರನ್ನ ಸಂಪರ್ಕಿಸಿ ಅಂತ ಕೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ಮಧುಶ್ರೀ ಮೇಡಮ್ಗೆ ಧನ್ಯವಾದಗಳು. Thank you very much. ಸ್ನೇಹಿತರೆ, ನನ್ನ ಪ್ರಕಾರ ಮದುವೆ ಆಗದೇ ಇದ್ದರೆ ಲೈಫ್ ಒಂಥರ ಅಧೂರ ಅಂತ ಅನಿಸುತ್ತೆ. ಹಾಗಂತ ಎಲ್ಲರೂ ಮದುವೆ ಆಗಬೇಕಂತೇನಿಲ್ಲ. ಕೆಲವೊಬ್ರು ಅಂತಂದ್ರೆ ನಾನು ಹೇಳೋದು ನಿಮ್ಗೆ ಇಷ್ಟನೇ ಇಲ್ಲ ಮದುವೆ ಮಾಡ್ಕೊಳ್ಳೋಕ್ಕೆ ಅಂತಂದರೆ ಮದುವೆ ಆಗದೇ ಇರೋದು ಬೆಟರು. ಅದರಲ್ಲೇನು ಭಾಳ ನನಗೆ ನಾನು ಕೆಲವೊಂದು ಸಲ ಅಬ್ಸರ್ವ್ ಮಾಡಿದ್ದೀನಿ, ಪಾಪ ಈ ಸೋಷಲ್ ರೀಸನ್ಸ್ ಹೆಂಗಿರುತ್ತೆ, ಸೋಷಲ್ ಪ್ರೆಷರ್ ಹೆಂಗಿರುತ್ತೆ ಅಂತಂದರೆ ಎಲ್ಲರೂ ಮದುವೆ ಆಗಿದ್ರೆ ನೀನ್ಯಾಕಾಗಿಲ್ಲ, ಎಲ್ಲರೂ ಮದುವೆ ಆಗಿ ನೀನ್ಯಾಕಾಗಿಲ್ಲ ಅಂದು ಒಂದು ಅವ್ರಿಗೆ ಚಿತ್ರಹಿಂಸೆ ಕೊಡ್ತಾರೆ. ಆಮೇಲೆ ಅವ್ರು ಹೆಂಗೋ ಮದುವೆ ಆಗ್ತಾರೆ. ಆಮೇಲೆ ಮದುವೆ ಆದಮೇಲೆ ಸ್ವಲ್ಪ ದಿನದಲ್ಲೇ ಅವ್ರು ಸಪ್ರೇಟ್ ಆಗ್ತಾರೆ. ಯಾಕೆಂದರೆ ಅವ್ರಿಗೆ ಗೊತ್ತು ಏನೋ ಸಮಸ್ಯೆ ಇದೆ ಅಂತ ಹೇಳಿ. ಅಂದರೆ ಎಲ್ರಿಗೂ ಹೇಳ್ತಲ್ಲ, ಕೆಲವೊಬ್ರಿಗೆ ಅವ್ರು ಸೋಷಿಯಲ್ ಪ್ರೆಷರಿಂದ ಮದುವೆ ಆಗಿ ಆಮೇಲೆ ಅವ್ರಿಗೆ ಬದುಕಕ್ಕೆ ಆಗಲ್ಲ. Because ಅವ್ರು ಏನೋ ಒಂದು ಅದಕ್ಕೆ ಹೊಂದಾಣಿಕೆ ಆ ಮದುವೆಗೆ ಅವ್ರು ಸೆಟ್ ಆಗ್ತಾ ಇಲ್ಲ, ಆ ಥರದ್ದಿರುತ್ತೆ. ಹೀಗಾಗಿ ಅದು ಇದು ಭಾಳ ಕಡಿಮೆ, ನೈಂಟಿ ನೈನ್ ಪರ್ಸೆಂಟ್ ಈ ಥರ ಇರಲ್ಲ, one percent two percent three percent ಇರ್ಬೋದು. Ninety six ninety five ninety five percent ನಾವೆಲ್ಲ ಜನಸಾಮಾನ್ಯರು, ನಮಗೆಲ್ಲ ಮದುವೆ ಬೇಕು, ನಮಗೆಲ್ಲ ಮಕ್ಕಳು ಬೇಕು. ಸೊ ಹೀಗಾಗಿ ನಮಗೆಲ್ಲ ಅಪ್ಲೈ ಆಗುವಂಥ ಒಂದಷ್ಟು ವಿಚಾರಗಳನ್ನ ಮಧುಶ್ರೀ ಮೇಡಮ್ ಹೇಳಿದರು. ಸೊ ಹೆಚ್ಚಿನ ಮಾಹಿತಿಗಾಗಿ ಅವ್ರನ್ನ ಸಂಪರ್ಕಿಸಿ. ಅವ್ರ ನಂಬರ್ ನಮ್ಮ ಸ್ಕ್ರೀನ್ ಮೇಲೂ ಇದೆ ಮತ್ತು ಡಿಸ್ಕ್ರಿಪ್ಷನಲ್ಲೂ ಇದೆ. ಸೊ ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.